ಸಾಮಾನ್ಯವಾಗಿ ಏನಾದರೂ ಶುಭ ಕಾರ್ಯಗಳು ನಡೆಯಬೇಕಾದರೆ ಮೊದಲು ನೋಡೋದು ಮುಹೂರ್ತ. ಈ ಮುಹೂರ್ತಕ್ಕೆ ಅಷ್ಟೊಂದು ಮಹತ್ವ ಇದೆ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ. ಇತರ ಸಂಪ್ರದಾಯಗಳಲ್ಲೂ ಕೂಡ ಅವರದ್ದೇ ಆದ ರೀತಿಯಲ್ಲಿ ಈ ಮುಹೂರ್ತವನ್ನು ನೋಡ್ತಾರೆ. ನಮ್ಮ ಸ್ವಾತಂತ್ರ್ಯಕ್ಕೂ ಕೂಡ ಮುಹೂರ್ತ ನಿಗದಿಯಾಗಿತ್ತು. ಆದರೆ ಇದು ಹೆಚ್ಚಾಗಿ ಯಾರಿಗೂ ಗೊತ್ತೇ ಇಲ್ಲ. ಯಾಕೆ ಅಂದರೆ ಇದರ ಪ್ರಸ್ತಾಪನೆ ಎಲ್ಲೂ ಮಾಡೇ ಇಲ್ಲ. ನಾನು astrology ಓದ್ತಾ ಇದ್ದಾಗ ಮುಹೂರ್ತ ಅನ್ನೋ ಸಬ್ಜೆಕ್ಟಲ್ಲಿ ಈ ವಿಷಯ ಬಂದಿತ್ತು. ಇವತ್ತು ಆ ನಮ್ಮ ಸ್ವಾತಂತ್ರ್ಯದ ಮುಹೂರ್ತದ ಬಗ್ಗೆ ನಿಮ್ಮ ಮುಂದೆ ಶೇರ್ ಮಾಡ್ಕೋತಾ ಇದ್ದೀನಿ. ನಾನು Dr. Mandara Maharishi, ವೈಜ್ಞಾನಿಕ jyotishya, ವಾಸ್ತು, ಅಂಕಗಣಿತ ಹಾಗೂ ಪರಿಹಾರ ತಜ್ಞೆ. ಈ ಮುಹೂರ್ತ ಅನ್ನೋದು jyotishya ಶಾಸ್ತ್ರದ ಒಂದು ಪ್ರಮುಖವಾದ ಅಂಗ. ಬಹಳ ಪ್ರಾಚೀನ ಕಾಲದಿಂದ ಶುಭ ಕಾರ್ಯಗಳಿಗೆ ಮುಹೂರ್ತ ನೋಡೋದು ಬಳಕೆಯಲ್ಲಿ ಬಂದಿದೆ. ಒಂದು ಮುಹೂರ್ತವನ್ನು ನಿಗದಿಪಡಿಸಬೇಕಾದ್ರೆ ಮೊದಲು ನೋಡೋದು ಪಂಚಾಂಗ ಶುದ್ಧಿ. ಅಂದರೆ ವಾರ, ತಿಥಿ, ನಕ್ಷತ್ರ, ಯೋಗ, ಕರಣ, ಹೀಗೆ ಈ ಐದು ಅಂಗಗಳು ಶುದ್ಧಿಯಾಗಿರುವಂಥ ಒಂದು ದಿನವನ್ನು ಮೊದಲು ನಿಗದಿಪಡಿಸ್ತೀವಿ. ಅದರ ನಂತರ ನೋಡೋದು ಆ ಒಂದು ದಿನದಲ್ಲಿ, ಅಂದರೆ ಆ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಒಂದು ಶುಭ ಮುಹೂರ್ತ, ಅಂದರೆ ಅದಕ್ಕೆ ಒಂದು ಶುಭವಾದ ಲಗ್ನವನ್ನು ನೋಡಬೇಕು. ಈ ಲಗ್ನ ಅನ್ನೋದು ಬಹಳ ಪ್ರಮುಖವಾದ ಅಂಶ ಈ ಮುಹೂರ್ತದಲ್ಲಿ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ನಮ್ಮ ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ತು. ಆದರೆ ಆ ಕಾಲದ ಪ್ರಸಿದ್ಧ ಜ್ಯೋತಿಷಿಗಳ ಮಾರ್ಗದರ್ಶನದಲ್ಲಿ ಅನ್ನೋದು ಇದುವರೆಗೂ ಯಾರಿಗೂ ಗೊತ್ತೇ ಇಲ್ಲ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತಕ್ಕೆ ಸ್ವಾತಂತ್ರ್ಯವನ್ನು ಕೊಡೋದಕ್ಕೆ ಬ್ರಿಟಿಷರು ನಿರ್ಧಾರ ಮಾಡ್ತಾರೆ. ಸ್ವಾತಂತ್ರ್ಯದ ನಂತರ ಭಾರತದ ಪ್ರಥಮ ರಾಷ್ಟ್ರಪತಿಯಾದ Babu Rajendra Prasad ಅವರಿಗೆ ಅಂದಿನ ಕಾಲದ ಪ್ರಸಿದ್ಧ ಖ್ಯಾತ ಜ್ಯೋತಿಷಿಗಳಾದ ಹರ್ದಿಯೋಜಿ ಮತ್ತು ಪಂಡಿತ್ ಸೂರ್ಯನಾರಾಯಣ ವ್ಯಾಸ್ ಅವರು ಆ ದಿನ ಚೆನ್ನಾಗಿಲ್ಲದೆ ಇರೋದ್ರಿಂದ ಸ್ವಾತಂತ್ರ್ಯವನ್ನು ತೆಗೆದುಕೊಳ್ಳೋದು ಬೇಡ ಅಂತ ತಮ್ಮ ನಿರ್ಧಾರವನ್ನು ತಿಳಿಸ್ತಾರೆ. ಯಾಕೆಂದರೆ ಅವತ್ತು ಚತುರ್ದಶಿ ತಿಥಿ ಇದೆ, ಅಮಾವಾಸ್ಯೆ ಹಿಂದಿನ ದಿನ, ಹಾಗಾಗಿ ಅಂದು ಸ್ವಾತಂತ್ರ್ಯ ತಗೊಳ್ಳೋದು ಬೇಡ ಅನ್ನೋ ಒಂದು ನಿರ್ಧಾರವನ್ನು ತಿಳಿಸ್ತಾರೆ. ಆಗ ಬ್ರಿಟಿಷರು, ನಾವು ಅವತ್ತೇ ಸ್ವಾತಂತ್ರ್ಯವನ್ನು ನಿಮಗೆ ಕೊಡ್ತೀವಿ, ಆದರೆ ಯಾವುದೇ ಗಂಟೆನಲ್ಲಿ ಬೇಕಾದರೂ ನೀವು ಸ್ವಾತಂತ್ರ್ಯವನ್ನು ತೆಗೆದುಕೊಳ್ಳಬಹುದು ಅನ್ನೋ ತಮ್ಮ ನಿರ್ಧಾರವನ್ನು ಅವರು ದೃಢಪಡಿಸ್ತಾರೆ.
ಆಗ jyotishya ಪರಿಣಿತರಾದ ಹರ್ದಿಯೋಜಿಯವರು ಮೂರು ಕಾರಣಗಳಿಂದ ಅದು ಮಧ್ಯರಾತ್ರಿನೇ ಆಗಿರಬೇಕು ಅನ್ನೋ ಒತ್ತಾಯವನ್ನು ಮಾಡ್ತಾರೆ. ಆ ಮೂರು ಕಾರಣಗಳು ಏನಪ್ಪ ಅಂದರೆ, ಚಂದ್ರ ಆ ಹೊತ್ತಿಗೆ ಸರಿಯಾಗಿ ಪುಷ್ಯ ನಕ್ಷತ್ರವನ್ನು ಪ್ರವೇಶ ಮಾಡ್ತಾನೆ. ಬಂಗಾಳದಲ್ಲಿ ಈ ಪುಷ್ಯ ನಕ್ಷತ್ರ ಮಹಾನಕ್ಷತ್ರ ಮತ್ತು ಯಾವುದೇ ಶುಭ ಕಾರ್ಯಗಳಿಗೆ ಬಹಳ ಅನುಕೂಲಕರವಾದ ಒಂದು ನಕ್ಷತ್ರ. ಮತ್ತು ಎರಡನೇದು ಅಭಿಜಿನ್ ಮುಹೂರ್ತ. ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ತಿಂಗಳಲ್ಲಿ ಸೂರ್ಯಾಸ್ತ ಹಾಗೂ ಸೂರ್ಯೋದಯದ ಸಮಯ ಏನಿದೆ ಆ ಮಧ್ಯ ಬಿಂದು, ಅದನ್ನು ಅಭಿಜಿನ್ ಬಿಂದು ಅಂತ ಹೇಳಲಾಗತ್ತೆ. ಆ ಅಭಿಜಿನ್ ಬಿಂದು ಬರೋದು ರಾತ್ರಿ ಹನ್ನೆರಡು ಹದಿನೈದಕ್ಕೆ. ಆ ಅಭಿಜಿನ್ ಬಿಂದುವಿಗೆ ಮುಂಚೆ ಇಪ್ಪತ್ನಾಲ್ಕು ನಿಮಿಷ, ನಂತರದ ಇಪ್ಪತ್ನಾಲ್ಕು ನಿಮಿಷ, ಈ ನಲವತ್ತೆಂಟು ನಿಮಿಷಗಳು ಅಭಿಜಿನ್ ಮುಹೂರ್ತ ಅಂತ ಹೇಳಲಾಗತ್ತೆ. ಮುಹೂರ್ತದಲ್ಲಿ ಯಾವುದೇ ದೋಷಗಳಿದ್ದರೂ ಕೂಡ ಈ ಅಭಿಜಿನ್ ಮುಹೂರ್ತ ಇಟ್ಟಾಗ ಆ ಮುಹೂರ್ತದ ದೋಷಗಳು ನಿವಾರಣೆಯಾಗತ್ತೆ ಅಂತ jyotishya ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇನ್ನು ಮೂರನೆಯ ಅಂಶ ಏನಪ್ಪ ಅಂದರೆ, ಆ ಹೊತ್ತಿಗೆ ಉದಯವಾಗುವ ಲಗ್ನ, ಅದು ರಿಷಭ ಲಗ್ನ, ಫಿಕ್ಸೆಡ್ ಸೈನ್ ಅಂದರೆ ಸ್ಥಿರವಾದ ಲಗ್ನ. ಯಾವುದೇ ಕಟ್ಟಡಗಳ ಅಡಿಪಾಯಕ್ಕೆ ಈ ಸ್ಥಿರ ಲಗ್ನವನ್ನು ಕೊಡಲಾಗತ್ತೆ. ಹಾಗೆ ನಮ್ಮ ಭಾರತದ ಸ್ಥಿರವಾದ ಸ್ವಾತಂತ್ರ್ಯಕ್ಕೆ ಸ್ಥಿರ ಲಗ್ನವಾದ ರಿಷಭ ಲಗ್ನವೇ ಆಗಿರಬೇಕು ಅನ್ನೋ ಕಾರಣದಿಂದ ಈ ರಿಷಭ ಲಗ್ನವನ್ನು ಆರಿಸ್ಕೊಳ್ತಾರೆ. British politician, author, journalist, broadcaster ಹಾಗೂ ರಾಜಮಾತೆಗೆ ಹತ್ತಿರವಾಗಿದ್ದಂಥ ಸರ್ ವುಡ್ರೋ ವ್ಯಾಟ್ ಅವರು ಭಾರತದ ಸ್ವಾತಂತ್ರ್ಯದ ಸಮಯವನ್ನು ಬ್ರಿಟಿಷರು ನೀಡಿದ್ದ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ jyotishಯ ಶಾಸ್ತ್ರದ ಪರಿಗಣನೆಯನ್ನು ಆಧರಿಸಿ ನಿರ್ಧಾರ ಮಾಡಲಾಗಿದೆ. ಹಾಗೂ ಇದನ್ನು ಸರ್ಕಾರಕ್ಕೆ ಸಲಹೆ ನೀಡಿದ ಖ್ಯಾತ ಜ್ಯೋತಿಷಿಗಳು ಅಂದರೆ ಹರ್ದಿಯೋಜಿ ಮತ್ತು ಪಂಡಿತ್ ಸೂರ್ಯನಾರಾಯಣ ವ್ಯಾಸ್ ಅಂತ ತಮ್ಮ ಜರ್ನಲ್ನಲ್ಲಿ ದಾಖಲಿಸಿದ್ದಾರೆ. ಆದರೂ ಭಾರತದ ಯಾವುದೇ ಜ್ಯೋತಿಷಿಗಳು ಈ ಹೆಸರುಗಳನ್ನು ಎಲ್ಲೂ ಉಲ್ಲೇಖಿಸುವುದಿಲ್ಲ. ಭಾರತದ ಖ್ಯಾತ ಜ್ಯೋತಿಷಿ ಕೆ ಎನ್ ರಾವ್ ಅವರ ಸಂಪಾದಕತ್ವದಲ್ಲಿ ಇನ್ನೊಬ್ಬ ಖ್ಯಾತ ಜ್ಯೋತಿಷಿ ಕೆ ಕೆ ಜೋಶಿಯವರು ಬರೆದಿರುವ ಮುಹೂರ್ತ ಅನ್ನುವ ಪುಸ್ತಕದಲ್ಲಿ ಈ ಮಾಹಿತಿಯನ್ನು ನಾವು ಪಡೆಯಬಹುದು.
ನೋಡಿ, ನಮ್ಮ ಭಾರತದ ಸ್ವಾತಂತ್ರ್ಯಕ್ಕೂ ಮುಹೂರ್ತ ನಿಗದಿಯಾಗಿತ್ತು ಅನ್ನೋದು ತಿಳಿದು ಬರುತ್ತೆ. ಆ ಮುಹೂರ್ತಕ್ಕೆ ಅಷ್ಟೊಂದು ಪ್ರಾಮುಖ್ಯತೆ ಇದೆ. ಇವತ್ತಿನ ಈ ವಿಡಿಯೋಗೆ ನಿಮ್ಮದೊಂದು ಲೈಕ್ ಕೊಡಿ, ನಿಮ್ಮವರೊಂದಿಗೆ ಶೇರ್ ಮಾಡ್ಕೊಳ್ಳಿ, ಹಾಗೆ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಮರೆಯದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೂ ನಿಮ್ಮ ಅಮೂಲ್ಯವಾದ ಕಾಮೆಂಟ್ಸ್ಗಳನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತೆ ನನ್ನ ನಿಮ್ಮ ಭೇಟಿ ಇನ್ನೊಂದು ಹೊಸ ವಿಷಯದೊಂದಿಗೆ. ಸತ್ಯಂ ಶಿವಂ ಸುಂದರಂ.